ದೇವನಹಳ್ಳಿ ರೈತರ ಹೋರಾಟ ನಾಲ್ಕನೇ ವರ್ಷದತ್ತ ದಾಪುಗಾಲು ಇಡ್ತಾ ಇದೆ. ನಾಲ್ಕು ವರ್ಷಗಳ ಕಾಲ ದೇವ್ರಿಗೆ ಪೂಜೆ ಮಾಡಿದ್ರು ಕೂಡ ಕಲ್ಲಾದ್ರೂ ಕರಗ್ತಾ ಇತ್ತು, ಆದ್ರೆ ಸರ್ಕಾರಗಳು ಮಾತ್ರ ಕರಗುವಂತ ಯಾವ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ದೇವನಹಳ್ಳಿ ಸುತ್ತಮುತ್ತಲು ಚನ್ನರಾಯಪಟ್ಟಣ ಹೋಬಳಿಯ ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯನ್ನ ಭೂಸ್ವಾಧೀನ ಮಾಡಿಕೊಳ್ಳೋದಕ್ಕೆ ಸರ್ಕಾರ ಮುಂದಾಗಿತ್ತು. ಇದನ್ನ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬಿಜೆಪಿ ಸರ್ಕಾರ ಕೆಐಎಡಿಬಿಗೆ ಡಿಫೆನ್ಸ್ ಕಾರಿಡಾರ್ ಉದ್ದೇಶಕ್ಕೆ ಅಥವಾ ಈ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಭೂಸ್ವಾಧೀನಕ್ಕೆ ನೋಟಿಫಿಕೇಶನ್ ಹೊರಡಿಸ್ತು. ಆಗ ಪ್ರತಿಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯನವರು ಸ್ವತಃ ಬಂದು ರೈತರ ಹೋರಾಟಕ್ಕೆ ನನ್ನ ಬೆಂಬಲ ಇದೆ, ಈ ಒಂದು ರೈತ ವಿರೋಧಿಯಾದಂತಹ ಕಾಮಗಾರಿಯನ್ನ ಮಾಡೋದಕ್ಕೆ ಬಿಡೋದಿಲ್ಲ, ರೈತರ ಭೂಮಿಯನ್ನ ಯಾವುದೇ ಕಾರಣಕ್ಕೂ ನಾವು ವಶಪಡಿಸಿಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂತ ಭಾಷಣ ಹೊಡೆದಿದ್ರು. ಮುಂದೆ ನಮ್ಮ ಸರ್ಕಾರ ಬಂದ್ರೆ ಇದನ್ನ ನಾವು ಕೈ ಬಿಡ್ತೀವಿ ಅಂತನೂ ಕೂಡ ವಚನವನ್ನ ಕೊಟ್ಟು ಹೋಗಿದ್ರು. ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಎರಡೂವರೆ ವರ್ಷ ಆಗ್ತಾ ಬಂತು, ಆದ್ರೆ ತಾವು ಕೊಟ್ಟಂತಹ ವಚನವನ್ನ ಉಳಿಸಿಕೊಳ್ಳೋದಕ್ಕೆ ತಿಣುಕಾಡ್ತಾ ಇದ್ದಾರೆ, ತಡಬಡಾಯಿಸ್ತಾ ಇದ್ದಾರೆ. ಇವತ್ತು ಕೂಡ ದೇವನಹಳ್ಳಿ ಭಾಗದ ರೈತರ ಜೊತೆಗೆ ಸಮಾಲೋಚನೆ ಇತ್ತು, ಆದ್ರೆ ಯಾವುದೇ ರೀತಿಯಾದಂಥ ಇತ್ಯರ್ಥ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಮುಂದೆ ಹದಿನೈದು ದಿನಗಳ ನಂತರ ಇನ್ನೊಂದು ಸುತ್ತಿನ ಮಾತುಕತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ದೇವನಹಳ್ಳಿ ಭಾಗದ ರೈತರು ಕಳೆದ ಸಾವಿರದ ಇನ್ನೂರಕ್ಕಿಂತ ಹೆಚ್ಚು ದಿನಗಳು ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಇದು ಅತಿ ದೊಡ್ಡ ಪ್ರತಿಭಟನೆ ರೈತರದ್ದು ಅಂತ ಹೇಳಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ನಾನಾಗ್ಲೇ ಹೇಳ್ತಾ ಇದ್ದೆ, ಕಲ್ಲಾದ್ರೂ ಕರಗ್ತಿತ್ತೇನೋ, ಆದ್ರೆ ಸರ್ಕಾರಗಳು ಮಾತ್ರ ಕರಗೋದಿಲ್ಲ. ಯಾಕೆ ಅಂತಂದ್ರೆ ರೈತರ ಹೆಣದ ಮೇಲೆ ಸೌಧಗಳನ್ನ ಕಟ್ಟಿ ಅವರು ಮೆರೆದಿದ್ದಾರೆ, ನಾವು ನೋಡಿದ್ದೀವಿ. ಈಗಾಗಲೇ ಬೆಂಗಳೂರಿನ ಸುತ್ತಮುತ್ತ ಕೆ I D B ಸಾಕಷ್ಟು ಜಮೀನನ್ನ ಸ್ವಾಧೀನಪಡಿಸಿಕೊಂಡಿದೆ. ಆದ್ರೆ ಅದರಲ್ಲಿ ಏನು ಮಾಡಿದೆ, ಅದರಲ್ಲಿ ಏನೇನು ಕಾಮಗಾರಿಗಳು ನಡೆದಿದೆ, ಯಾವ್ಯಾವ ಫ್ಯಾಕ್ಟ್ರಿಗಳು ಬಂದಿದೆ ನಮಗಂತೂ ಗೊತ್ತಿಲ್ಲ. ಈಗ ಮತ್ತೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಗೆ ಕಣ್ಣು ಹಾಕಿದೆ. ರಕ್ತ ಹರಿಸ್ತೀವಿ ಕೂಡ ನಾವು ನಮ್ಮ ಮಣ್ಣನ್ನ ಬಿಟ್ಕೊಡೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ ರೈತರು. ಧರಣಿ ನಿರಂತರವಾಗಿ ನಡೀತಾ ಇದೆ, ಪ್ರತಿಭಟನೆ ನಿರಂತರವಾಗಿ ನಡೀತಾ ಇದೆ. ಹಾಗಾದ್ರೆ ಇವತ್ತು ಮುಖ್ಯಮಂತ್ರಿಗಳ ಜೊತೆ ನಡೆದಂತಹ ಮಾತುಕತೆಯಲ್ಲಿ ಏನಾಯ್ತು, ಎಲ್ಲಿವರೆಗೆ ಬಂದು ನಿಂತಿದೆ ದೇವನಹಳ್ಳಿ ರೈತರ ದಂಗೆ ಅನ್ನೋದ್ರ ಬಗ್ಗೆ ಸ್ವತಃ ರೈತರು ನಮ್ಮೊಂದಿಗಿದ್ದಾರೆ. ಅವರೊಂದಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ನಡೆಸ್ತೀವಿ. ದೇವನಹಳ್ಳಿಯಲ್ಲಿ ರೈತರೊಂದಿಗಿನ ಸಿಎಂ ಸಭೆ ಅಪೂರ್ಣ. ಜುಲೈ ಹದಿನೈದಕ್ಕೆ ಮತ್ತೊಂದು ಸುತ್ತಿನ ಸಭೆ ಮಾಡಲು ತೀರ್ಮಾನ. ರೈತರ ಬೇಡಿಕೆಯಂತೆ ಭೂಸ್ವಾಧೀನ ಕೈಬಿಡಲು ಕಾನೂನು ಸಮಸ್ಯೆ. ಒಮ್ಮೆ ಸ್ವಾಧೀನವಾದ ಭೂಮಿ ಕೈಬಿಡುವ ಮುನ್ನ ಮಾರ್ಗಸೂಚಿ ಪಾಲನೆ. ಸುಪ್ರೀಂ ಕೋರ್ಟ್ ಮಾರ್ಗಸೂಚಿ ಪಾಲನೆ ಮಾಡಬೇಕು. ತಕ್ಷಣ ಭೂಸ್ವಾಧೀನ ಕೈಬಿಟ್ಟರೆ ಕಂಪನಿಗಳು ಕೋರ್ಟ್ಗೆ ಹೋಗುವ ಸಾಧ್ಯತೆ ಇದೆ. ಹೀಗಾಗಿ ಕಾನೂನು ಪರಿಮಿತಿಯಲ್ಲಿ ಸಾಧಕ ಬಾಧಕಗಳ ಚರ್ಚೆ ನಡೆಯುತ್ತೆ.
ಕಾನೂನು ತೊಡಕಿನ ಬಗ್ಗೆ ಚರ್ಚೆ ಮಾಡಲು ಸಭೆಯಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಯಿತು. ಹತ್ತು ದಿನಗಳಲ್ಲಿ ಸಮಸ್ಯೆ ಪರಿಹಾರಕ್ಕೆ ಪರ್ಯಾಯ ಮಾರ್ಗದ ಭರವಸೆಯನ್ನ ನೀಡಿದ್ದಾರೆ ಸಿದ್ದರಾಮಯ್ಯನವರು. ರೈತರ ಪರ ನಿಲ್ತೀವಿ ಅಂತ ಹೇಳಿದ್ದಾರೆ. ಸಿಎಂ ಮಾತಿಗೆ ಸಹಮತ ವ್ಯಕ್ತಪಡಿಸಿದ್ದಾರೆ ರೈತ ಮುಖಂಡರು. ಸೊ ದೆಹಲಿಯಿಂದ ಟಿಕಾಯತ್ ಅವರು ಸೇರಿ ಈ ಒಂದು ಹೋರಾಟಕ್ಕೆ, ಈ ಒಂದು ಪ್ರತಿಭಟನೆಗೆ ರಾಜ್ಯ ಮತ್ತು ರಾಷ್ಟ್ರದ ರೈತ ಸಂಘಟನೆಗಳು ಒಂದಾಗಿ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದವು. ಯಾಕೆ ಈ ರೀತಿ ರೈತರು ಅಲ್ಲಿ ತರಕಾರಿಗಳನ್ನ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಅದು ಫಲವತ್ತಾದ ಭೂಮಿ, ಅಲ್ಲಿ ಹೂವು ತರಕಾರಿಯನ್ನ ಬೆಳಿತೀವಿ, ಹೂವು ಹಣ್ಣು ತರಕಾರಿಯನ್ನ ಬೆಳಿತೀವಿ ಅಂತ ಆ ಹೂವು ಹಣ್ಣು ತರಕಾರಿಯನ್ನ ಹಿಡಿದುಕೊಂಡೇ ವಿಧಾನಸೌಧಕ್ಕೆ ಹೋದ್ರು. ಯಾಕೆ ಅಂತಂದ್ರೆ ಇಷ್ಟು ಫಲವತ್ತಾದಂತಹ ಭೂಮಿಯನ್ನ ಕಸಿದುಕೊಂಡು ನಂಬಾಯಿಗೂ ಮಣ್ಣು ಹಾಕ್ತಾ ಇದ್ದೀರಾ ಅಂತ. ನಾವುಗಳು ಕೂಡ ಯಾರ್ಯಾರು ಇವತ್ತು ಅದ್ಯಾವುದೋ ರೈತರಂತೆ ದೇವನಹಳ್ಳಿಯಲ್ಲಿ ಮಾಡಕ್ ಬೇರೆ ಕೆಲ್ಸ ಇಲ್ಲ, ಏನೋ ಮಾಡ್ತಾ ಇದ್ದಾರೆ, ಭಾಳ ವರ್ಷಗಳಿಂದ ಮಾಡ್ತಿದ್ದಾರಂತೆ, ಮನೆ ಮಠ ಬಿಟ್ಬಿಟ್ಟು ಏನೋ ಮಾರ್ಕೊಂಡು ಹೆಂಗ ಜೀವನ ಮಾಡಿದ್ರೆ ಆಗಾಗದಪ್ಪ, ಅದು ಬಿಟ್ಬಿಟ್ಟು ನಮ್ಮ ಭೂಮಿ ಬೇಕು ನಮ್ಮ ಭೂಮಿ ಬೇಕು ಅಂತ ಯಾರು ಮಾತಾಡ್ತಿದ್ದೀರಲ್ಲ, ನೀವೆಲ್ಲ ಹೊಟ್ಟೆಗೆ ಅನ್ನ ತಿನ್ನೋರೇ ಆಗಿದ್ದರೆ ಈ ಒಂದು ಭೂಮಿಯ ಬೆಲೆ ಗೊತ್ತಾಗ್ತಾ ಇತ್ತು. ಹಾಗಾಗಿನೇ ಇವತ್ತು ಮಾತುಕತೆಗೆ ಹೂವು ಹಣ್ಣು ತರಕಾರಿಯನ್ನ ಹಿಡ್ಕಂಡೇ ಹೋಗಿದ್ರು ರೈತರು. ಗೊತ್ತಾಗ್ಲಿ ಈ ಭೂಮಿಯ ಬೆಲೆ ಏನು ಅಂತ. ಆ ಭೂಮಿಗೆ ಬೆಲೆ ಕಟ್ಟಕ್ಕಾಗಲ್ಲ, ತಲತಲಾಂತರಗಳು ಆ ಭೂಮಿಯಲ್ಲಿ ಏನಾದರೂ ಬೆಳೆದು ತಿಂತಾರೆ. ಆದರೆ ಕೈಗಾರಿಕೆಗಳು ಹಬ್ಬಬ್ಬ ಅಂದ್ರೆ ಒಂದು ಇಪ್ಪತ್ತು ವರ್ಷ ನಡೆಸಿ ಆಮೇಲೆ ಭೂಮಿನೂ ಇಲ್ಲ, ಉದ್ಯೋಗನೂ ಇಲ್ಲ, ಕೈಗಾರಿಕೆನೂ ಇಲ್ಲ.
ಆಗ ವಿರೋಧ ಪಕ್ಷದ ನಾಯಕ ಬಂದು ಈ ಗಾಯವನ್ನು ನಾನು ವಾಸಿ ಮಾಡ್ತೀನಿ ಅಂತ ಹೇಳಿದ್ರು. ಗಾಯನ ವಾಸಿ ಮಾಡ್ತೀನಿ ಅಂತ ಹೇಳಿದ್ ನೀವೇ ಗಾಯ ಮಾಡಿದ್ರೆ ಹೆಂಗೆ ಅನ್ನೋದು ನಮ್ಮ ನೋವು ಅಲ್ವೇ? ಇದು ಹೋರಾಟ. ಇವತ್ತು ಈ ಹೋರಾಟ ಮುಖ್ಯಮಂತ್ರಿಗಳಿಗಾಗಲಿ ಸರ್ಕಾರಕ್ಕೆ ಅರ್ಥ ಆಗಿದೆ, ಮಾಧ್ಯಮಕ್ಕೆ ಅರ್ಥ ಆಗಿದೆ. ಇದು ದೇವನಹಳ್ಳಿಯ ಹೋರಾಟವಾಗಿ ಉಳಿದಿಲ್ಲ, ರಾಜ್ಯದ ಹೋರಾಟವಾಗಿದೆ, ಇವಾಗ ರಾಷ್ಟ್ರದ ಹೋರಾಟವಾಗಿದೆ. ಬೇರೆ ಬೇರೆ ಸಂಘಟನೆಗಳು, ನಾವು ಡೆಲ್ಲಿಗೆ ಹೋಗಿದ್ವಿ, ಅಲ್ಲಿ ಸ್ಟ್ಯಾಂಡಿಂಗ್ ಕಮಿಟಿನಲ್ಲಿ ಮಾತಾಡಿದ್ವಿ, ಮೇಧಾ ಪಾಟ್ಕರ್ ಅಂತವ್ರು, ಕಿಸಾನ್ ಮೋರ್ಚಾ ಅಂತವ್ರು, ಬೇರೆ ಬೇರೆ ಸಂಘಟನೆಗಳು ಎಲ್ಲರ ಬಲ ಬರ್ತಿರ್ಬೇಕಾದ್ರೆ ಅಂದ್ರೆ ಎಲ್ಲರಿಗೂ ಅರ್ಥ ಆಗ್ತಾ ಇದೆ. ಅದು ಪರಿಸರವಾದಿಗಳಿರ್ಬೋದು, ಇವತ್ತು ಮುಖ್ಯಮಂತ್ರಿಗಳು ಮಾತಾಡಿದ್ರು, ದೇವನೂರು ಮಹಾದೇವ್ ಅವರು ನನ್ನ ಜೊತೆ ಮಾತಾಡಿದ್ರು ಅಂದ್ರು. ಅಂದರೆ ಎಲ್ಲರೂ ಮುಖ್ಯಮಂತ್ರಿಗಳಿಗೆ ಈ ವಿಷಯಗಳನ್ನ ಹೇಳ್ತಾ ಇದೀವಿ. ಇದು ಕಾನೂನು ರೀತಿಯ ಯಾವುದೇ ರೀತಿಯಾದ ಇಕ್ಕಟ್ಟುಗಳು ಬರೋದಿಲ್ಲ. ಒಂದು ಹತ್ತು ದಿನ ಒಂದು ಸರ್ಕಾರ ಅಂದಮೇಲೆ ನಾವು ಹತ್ತು ದಿನದ ಡ್ಯೂ ಪ್ರಾಸೆಸ್ನಲ್ಲಿ ಅದು ಫೈನಲ್ ನೋಟಿಫಿಕೇಶನ್ ಆಗಿರೋದ್ರಿಂದ ಹತ್ತು ದಿನಗಳ ಕಾಲ ಅವಕಾಶ ಕೊಡೋದು ನಾವು ರೆಡಿ. ಆದರೆ ಎಲ್ಲ ಚರ್ಚೆಗಳನ್ನು ಮಾಡಿದ್ವಿ. ರೈತರ ಭೂಮಿ ರೈತರಿಗೆ ದಕ್ಕುತ್ತೆ ಅನ್ನೋ ನಂಬಿಕೆ ಇದೆ, ಆ ಭರವಸೆ ನಮಗಿದೆ. ಇದು ಬಹಳ ಚಾರಿತ್ರಾತ್ಮಕವಾದ ಒಂದು ನಿರ್ಧಾರ ಆಗುತ್ತೆ.
ಹದಿಮೂರು ಹಳ್ಳಿಯ ರೈತರು ನಾವು ಒಂದಿಂಚು ಭೂಮಿ ಕೊಡಲ್ಲ ಅಂತ ಏನು ಹೋರಾಟ ಮಾಡ್ತಾ ಇದ್ದಾರೆ, ಇದು ನಾವು ಕೃಷಿಕರಾಗೇನೆ ರೈತರಾಗೇನೆ ಮುಂದುವರಿಬೇಕು ಅನ್ನುವಂತಹ ಒಂದು ದೊಡ್ಡ ಹೋರಾಟ. ಪಕ್ಕದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅದರ ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಅಷ್ಟೇ ಇವರು ಸ್ವಾಧೀನ ಮಾಡೋಕ್ಕೆ ನೋಟಿಫೈ ಮಾಡಿರುವಂಥ ಜಮೀನುಗಳಿರುವಂಥವು. ಅವ್ರು ಕೇವಲ ಬರಭೂಮಿಗಳಲ್ಲ, ಅವೆಲ್ಲ ಊರುಗಳು. ಅಲ್ಲಿ ತಲೆಮಾರುಗಳಿಂದ ಬದುಕು ಬಾಳಿರುವಂತಹ ನೆನಪುಗಳಿದ್ದಾವೆ. ಅವರು ಅಕ್ಕಪಕ್ಕದಲ್ಲಿ ಸ್ವಾಧೀನ ಆಗಿರುವಂತಹ ಸಂದರ್ಭದಲ್ಲಿ ಏನಾಯಿತು ದೇವನಹಳ್ಳಿಯಲ್ಲಿ ಅನ್ನೋದನ್ನು ಕೂಡ ಇವು ಇಲ್ಲಿಯ ರೈತರು ಕಣ್ಣಾರೆ ಕಂಡಿದ್ದಾರೆ. ಹಾಗಾಗಿ ಅಭಿವೃದ್ಧಿ ಅನ್ನೋದನ್ನ ನಮ್ಮ ಸರ್ಕಾರ ಏನ್ ಅನ್ಕೊಂಡಿದೆ, ಏನು ಕೈಗಾರಿಕೆಗಳನ್ನ ತಂದು ನಾವು.
ಮೂರುವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಿ. ದಿನಗಳು ತಳ್ತಾನೆ ಹೋತಾವ್ರೆ, ಡೇಟ್ಗಳು ಕೊಡ್ತಾನೆ ಹೋತಾವ್ರೆ. ಎಲ್ಲ ಇರೋದು ಅರ್ಧ ಎಕ್ರೆ, ಒಂದ್ ಎಕ್ರೆ, ಒಂದೂವರೆ ಎಕ್ರೆ ಈ ಥರ ರೈತರೇ ಇರೋದು ನಾವೆಲ್ಲ ಕಡೆ. ದೇವನಹಳ್ಳಿ ತಾಲೂಕು ಹದಿಮೂರು ಹಳ್ಳಿದು ಸಾವಿರದ ಏಳ್ನೂರ ಎಪ್ಪತ್ತು ಎಕ್ರೆ ಏನಾಯ್ತು ಅದು ಬಿಡುಗಡೆ ಮಾಡಿದ್ರೆ ಸಾಕು, ನಮ್ಕ ನಮ್ಮ ಭೂಮಿ ನಮಗೆ ಕೊಟ್ಟರೆ ಸಾಕು, ನಾವು ಇದನ್ನೇನು ಕೇಳೋದಿಲ್ಲ, ಅವನ್ನ ನಮ್ಮ ಅನ್ನ ಕಿತ್ಕೊಂಡ್ಬೇಡ್ರಿ ಅಂತ ಹೇಳ್ತಾ ಇದ್ದೀರಿ ಸಿದ್ದರಾಮಣ್ಣವ್ರ ತಾವ.
ಆದರೆ ಇವತ್ತು ಫೈನಲ್ ನೋಟಿಫಿಕೇಶನ್ ಆಗ್ಬಿಟ್ಟಿದೆ. ಆ ಇದರಲ್ಲಿ ಪ್ರಿಲಿಮಿನರಿ ನೋಟಿಫಿಕೇಶನ್ ಫೈನಲ್ ನೋಟಿಫಿಕೇಶನ್ ಆಗ್ಬಿಟ್ಟಿದೆ. ಸೊ ಅದರಿಂದ ಸ್ವಲ್ಪ ಲೀಗಲ್ ಆಗಿ ಇಶ್ಯೂಸ್ಗಳಿದ್ದಾವೆ. ನಾನು ಅದಕ್ಕೆ ಆ, ಹೋರಾಟಗಾರರಿಗೆ ಆ, ಹತ್ತು ದಿನ ಸಮಯ ಬೇಕು ನನಗೆ ಅಂತ ಹೇಳಿದ್ದೀನಿ. ಸರ್ಕಾರಕ್ಕೆ ಹತ್ತು ದಿನ ಸಮಯ ಬೇಕು ಅಂತ ಹೇಳಿದ್ದೀನಿ. ಹದಿನೈದನೇ ತಾರೀಕಿಗೆ ಸಭೆ ತೀರ್ಮಾನ ಆಗಿದೆ ಡೇಟು. ಹದಿನೈದನೇ ತಾರೀಕಿಗೆ ಸಭೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೀತದೆ.